ನಮಸ್ಕಾರ, Vedic Harmonyಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ತಿಳಿಸ್ಕೊಡ್ತಿರೋಂಥ ಈ ಒಂದು ಮ್ಯಾಜಿಕ್ ನಂಬರ್ ಅಂತಲೇ ಹೇಳ್ಬೋದು. ಅದರ ಜೊತೆಯಲ್ಲಿ ನೀವು ಮ್ಯಾಜಿಕ್ ಆಗಿರೋಂಥ ಒಂದು ವರ್ಡ್ ಕೂಡ ಬರೀತೀರ, ಅಂದರೆ ನಿಮ್ಮ ಆಸೆ ಅದು ಏನು ಬೇಕಾದರೂ ಇರ್ಬೋದು. ಇದನ್ನು ನಾವು ನೆರವೇರಿಸ್ಕೊಳ್ಳೋದು ಯಾವ ರೀತಿ, ಇದು ಯಾವ ದೇವರಿಗೋಸ್ಕರ ನಾವು ಮಾಡ್ತಿದ್ದೀವಿ, ಯಾವ ರೀತಿ ಮಾಡಬೇಕು, ಯಾವ ಕೈಯಲ್ಲಿ ಬರೀಬೇಕು ಹಾಗೂ ಯಾವ ಟೈಮಲ್ಲಿ ನೀವು ಇದನ್ನು ಮಾಡಬೇಕು ಅಂತ ತುಂಬ ಕ್ಲಿಯರಾಗಿ ಹೇಳ್ಕೊಡ್ತೀನಿ. ವಿಡಿಯೋ ಪೂರ್ತಿಯಾಗಿ ಲಾಸ್ಟ್ವರೆಗೂ ನೋಡಿ. ಲಾಸ್ಟ್ವರೆಗೂ ನೋಡಿದಾಗ ನಿಮಗೇನು ಡೌಟ್ ಬರಲ್ಲ. ಇಲ್ಲಾಂದರೆ ಮಧ್ಯದಲ್ಲಿ ನೀವು ಸ್ಕಿಪ್ ಮಾಡಿದಾಗ ಏನಾಗುತ್ತೆ, ಕೆಲವೊಂದು ವಿಷಯಗಳನ್ನ ನೀವು ತಿಳ್ಕೊಳ್ದಿರಾನೇ ಹೋಗ್ಬಿಡ್ತೀರಾ. ಹಾಗಾಗಿ ಪೂರ್ತಿ ವಿಷಯ ಕರೆಕ್ಟಾಗಿ ತಿಳ್ಕೊಳ್ಳೋಕ್ಕೋಸ್ಕರ ವಿಡಿಯೋ ಲಾಸ್ಟ್ವರೆಗೂ ಮಿಸ್ ಮಾಡ್ದಿರಾ ನೋಡಲೇಬೇಕು ನೀವು. ಆಮೇಲೆ ಈ ವಿಷಯ ಇದು ಯಾವುದಕ್ಕೋಸ್ಕರ ನೀವು ಮಾಡ್ತಿದ್ದೀರಾ ಅನ್ನೋದು ಸ್ಪೆಸಿಫಿಕ್ಕಾಗಿ ನಾನು ಹೇಳೋಕ್ಕಾಗಲ್ಲ. ಯಾಕೆ ಅಂದರೆ ನಿಮಗೆ ಒಂದು ಹೊಸ ಜಾಬ್ ಸಿಗೋಕ್ಕೋಸ್ಕರ ಇರಬಹುದು, ಇಲ್ಲ ನೀವೊಂದು ಹೊಸ ಮನೆ ಕಟ್ಟೋಕ್ಕೋಸ್ಕರ ಇರ್ಬೋದು, ಇಲ್ಲ ನಿಮ್ಮದು ಏನಾದರೂ ಒಂದು ಎಜುಕೇಷನ್ ರಿಲೇಟೆಡ್ ಇರ್ಬೋದು, ಇಲ್ಲ ನೀವು ಇಂಟರ್ನ್ಯಾಷ್ನಲ್ ಆಗಿ ಹೋಗಿ ಎಲ್ಲಾದರೂ ಹೊರಗಡೆ ಹೋಗಿ ಓದೋವಂಥ ಪ್ಲ್ಯಾನ್ ಇರ್ಬೋದು. ಏನಾದರೂ ಒಂದು ಆಗದೇ ಇರೋವಂಥ ವಿಷಯ ನಿಮಗೆ ನಡಿಬೇಕು ಅಂತ ಬಂದಾಗ, ಇಲ್ಲ ನೀವು ತುಂಬ ಪ್ರಾಬ್ಲಮ್ಮಲ್ಲಿ ಇರುವಂಥ ಸಿಚುವೇಷನಲ್ಲಿ ನಿಮಗೆ ಅದರಿಂದ ಓವರ್ಕಮ್ ಅಂದರೆ ಅದರಿಂದ ಹೊರಗೆ ಬರಬೇಕು ಅನ್ನೋದಕ್ಕೋಸ್ಕರ ಇರ್ಬೋದು. ಹಲವಾರು ರೀಸನ್ಸ್ ಇರ್ಬೋದು. ಯಾವುದೇ ಒಂದು ಸಿಚುವೇಷನಲ್ಲಿ ನೀವಿದ್ದರೂ ಅದಕ್ಕೆ ಒಂದು ಪರಿಹಾರವಾಗಿ ಈ ಒಂದು ಕರ್ಮ ನೀವು ಮಾಡ್ಕೋಬೋದು. ಇದು ಯಾವ ರೀತಿ ಮಾಡೋದು, ಯಾವ ದೇವರಿಗೆ ಸಂಬಂಧಪಟ್ಟಿದ್ದು ಅಂತ ನೋಡೋದಾದರೆ, ಮೊದಲನೇದಾಗಿ ಇದು ತಾಯಿ ವಾರಾಹಿಗೆ ಸಂಬಂಧಪಟ್ಟಿದ್ದು. ಹಾಗೆ ನೀವು ಏನು ಬರಿಬೇಕು ಅನ್ನೋದನ್ನು ನಾನಿಲ್ಲಿ ತಿಳಿಸ್ಕೊಡ್ತೀನಿ. ಫೋಟೋದಲ್ಲಿ ನೋಡ್ಬೋದು. ನಾನು ಇದಕ್ಕೆ ಮುಂಚೆ ಮಾಡಿದಂಥ ವಿಡಿಯೋದಲ್ಲಿ ಕೂಡ ನಾನು ಹೇಳಿದ್ದೆ, ನಿಮ್ಮ ತಮ್ ಫಿಂಗರ್ ಏನಿದೆ ಅಂದರೆ ಮೊದಲನೇ ಬೆರಳು ಏನಿದೆಯಲ್ವ, ಅದ್ರ ಕೆಳಗಡೆ ಶುಕ್ರ ದೇವರುಗೆ ವಿಶೇಷವಾದಂಥ ಜಾಗ ಅಂತಲೇ ಹೇಳ್ಬೋದು. ಅದ್ರ ಕೆಳಗಡೆ ನೀವು ಕೈ ಓಪನ್ ಮಾಡಿ ನೋಡುವಾಗ ನಿಮ್ಮ ಮೊದಲನೇ ತಾಯಿ ಬೆರಳು ಅಂತ ಹೇಳ್ತಾರೆ ಕೆಲವರು, ತಮ್ ಫಿಂಗರು, ಆ ಬೆರಳಿನ ಕೆಳಗಡೆ ಒಂಚೂರು ಉಬ್ಬಿರುತ್ತೆ ಜಾಗ. ಆ ಉಬ್ಬಿರುವಂಥ ಜಾಗ ಶುಕ್ರನಿಗೆ ಹೋಲಿಸಲಾಗಿದೆ. ಹಾಗಾಗಿ ನೀವು ಆ ಜಾಗದಲ್ಲಿ ಏನೇ ಬರೆದ್ರೂ ಕೂಡ ಅಟ್ರ್ಯಾಕ್ಟ್ ಆಗುತ್ತೆ ಅಂತ. ಅದು ಯಾವ ನಂಬರು ಯಾವ ರೀತಿ ಅಟ್ರ್ಯಾಕ್ಟ್ ಆಗುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ನೀವು ನಿಮ್ಮ ಯಾವುದಾದ್ರೂ ಒಂದು ಪ್ರಾಬ್ಲಮ್ ಇಲ್ಲ ಯಾವುದಾದ್ರು ಒಂದು ಸೊಲ್ಯೂಷನ್ನು, ನಿಮಗೆ ಏನು ಬೇಕಾಗಿದೆ, ನಿಮಗೆ ಹೊಸ ಕೆಲಸ ಬೇಕಾಗಿದೆಯಾ, ಇಲ್ಲ ಹೊಸ ಮನೆ ಬೇಕಾಗಿದೆಯಾ, ಏನಿರ್ಬೋದು, ಅದಕ್ಕೆಲ್ಲ ಒಂದು ಸಮಯ ಸಂದರ್ಭ ಅಂತ ಒಂದು ಇದ್ದೇ ಇರುತ್ತೆ. ಈಗ ಜಾಬ್ ಆದರೆ ನೀವು ಇವಾಗ ಇಂಟರ್ವ್ಯೂ ಹೋಗ್ಬೋದು, ಇಂಟರ್ವ್ಯೂಗೆ ಹೋಗಿ ಒಂದು 10 ಡೇಸಲ್ಲಿ ನಿಮಗೆ ಜಾಬ್ ಸಿಗ್ಬೋದು. ಆದರೆ ಮನೆ ಅಂತೆಲ್ಲ ಬರಬೇಕಾದ್ರೆ ನಾವಿವಾಗ ಒಂದು 10 ದಿನದಲ್ಲಿ ಇಲ್ಲ 20 ದಿನದಲ್ಲೆಲ್ಲ ಮನೆ ಕಟ್ಟಿ ಮುಗ್ಸೋಕ್ಕಾಗಲ್ಲ. ಅದಕ್ಕೆ ಅದರದ್ದೇ ಆಗಿರುವಂಥ ಸಮಯ ಹಿಡ್ದೇ ಹಿಡಿಯುತ್ತೆ. ಆದರೆ ನಿಮಗೆ ಅದಕ್ಕೆ ಅನ್ನೋ ಒಂದು ಬಾಗಿಲು ಅಂತ ಇರುತ್ತಲ್ವ, ಅದು ನಿಮಗೋಸ್ಕರ ತೆಗೆಯುತ್ತೆ. ಅದಕ್ಕೋಸ್ಕರ ಈ ಒಂದು ಪರಿಹಾರ ಮಾಡಬೇಕಾಗಿರೋದು. ಇನ್ನು ವಾರಾಹಿ ತಾಯಿಗೆ ಇದನ್ನು ನೀವು ಮಾಡೋದಕ್ಕೋಸ್ಕರ ಮೊದಲನೇದಾಗಿ ನೀವು ಬರಿಬೇಕಾಗಿರುವಂಥದ್ದು ಬಂದು 5, ನಂಬರ್ 5. ಯಾಕೆ ಈ ನಂಬರ್ 5 ನಾವು ಬರಿತಿದ್ದೀವಿ ಈ ಜಾಗದಲ್ಲಿ ಅಂತ ಹೇಳೋದಾದರೆ, ವಾರಾಹಿ ತಾಯಿಯ ವಿಶೇಷತೆ ನಿಮಗೆ ಹೇಳೋದೇ ಬೇಕಾಗಿಲ್ಲ. ಎಷ್ಟೊಂದು ವೀಡಿಯೋದಲ್ಲಿ ನಾನು ಮುಂಚೆ ಮಾಡಿರೋಂಥ ವೀಡಿಯೋಸಲ್ಲಿ ನಾನು ಆಲ್ರೆಡಿ ತಿಳಿಸ್ಕೊಟ್ಟಿದ್ದೀನಿ ನಿಮಗೆ.
ಹಾಗೆ ಎಷ್ಟೋ ಜನ ವಾರಾಹಿ ದೇವಸ್ಥಾನಕ್ಕೆ ಹೋಗೋದಿರ್ಬೋದು, ಇಲ್ಲ ಪೂಜೆ ಮಾಡೋದಿರ್ಬೋದು, ಇಲ್ಲ ತಾಯಿಗೆ ದೀಪ ಹಚ್ಚೋದಾಗಲಿ ಎಷ್ಟೋ ಜನ ಮಾಡ್ತಿದ್ದಾರೆ. ತಾಯಿ ನಂಬಿದವರಿಗೆಲ್ಲ ತಾಯಿ ಅದರದ್ದೇ ಆಗಿರೋಂಥ ರೀತಿಯಲ್ಲಿ ಆಶೀರ್ವಾದ ಕೊಟ್ಟೇ ಕೊಟ್ಟಿದ್ದಾರೆ. ಹಾಗಾಗಿ ತಾಯಿಯ ಬಗ್ಗೆ ಹೇಳೋದಾದರೆ ತಾಯಿ ಸಪ್ತಮಾತೆಯರಲ್ಲಿ ಐದನೇ ಅವರು. ಹಾಗಾಗಿ 5 ಅನ್ನೋ ಒಂದು ನಂಬರಿಗೆ ಅದರದ್ದೇ ಆಗಿರುವಂಥ ಒಂದು ವಿಶೇಷತೆ. ವಾರಾಹಿ ತಾಯಿಯ ವಿಷಯದಲ್ಲಿ ಬಂದಾಗ 5 ಅನ್ನೋ ನಂಬರಿಗೆ ತುಂಬ ವಿಶೇಷತೆ ಇದೆ. ಹಾಗಾಗಿ ಇಲ್ಲಿ ಮೊದಲನೇದಾಗಿ ನಾವು ಬರೀತಾ ಇರುವಂಥ ನಂಬರ್ ಬಂದು 5. ಹಾಗಾಗಿ 5 ಅಂತ ನೀವು ಬರೀಬೇಕಾಗತ್ತೆ. ಕೆಳಗಡೆ ನಿಮ್ಮ ಆಸೆ ಏನಿದೆ ಅದು ಏನು ಬೇಕಾದರೂ ಇರ್ಬೋದು. ಈಗ ನಿಮ್ಮ ಸಾಲ ತೀರ್ಸೋಕ್ಕಾಗಿದ್ದರೆ ನೀವು ಅದನ್ನು ಅಲ್ಲಿ ಬರೀಬೋದು. ಅಂದರೆ ಸಿಂಪಲಾಗಿ ಬರೀಬೇಕು, ನಾನು ಸಾಲ ತೀರಬೇಕು, ಇಲ್ಲ ಹೊಸ ಮನೆ ಆದರೆ ಹೊಸ ಮನೆ ಅಂತ ಬರೀಬೋದು. ನಿಮ್ಮ ಭಾಷೆಯಲ್ಲಿ ನಿಮಗೆ ಯಾವ ಭಾಷೆ ನಿಮಗೆ ಈಸಿ ಅನಿಸುತ್ತೆ ಬರೆಯೋಕ್ಕೆ, ನಿಮ್ಮ ಲ್ಯಾಂಗ್ವೇಜಲ್ಲಿ ನೀವು ಕೆಳಗಡೆ ಬರಿಬೋದು. ಅದು ಹೊಸ ಕೆಲಸ ಆದರೆ ಹೊಸ ಕೆಲಸ, ನ್ಯೂ ಜಾಬ್, ಇಲ್ಲ ಬೇರೆ ಏನಾದರೂ ರಿಲೇಟೆಡ್ ಆಗಿದ್ದರೆ ನಿಮಗೆ ಏನಾದರೂ ದುಡ್ಡು ಬೇಕಾಗಿದೆ ಅನ್ನೋದಾದರೆ ಆ ರೀತಿ ಬರ್ಕೊಳ್ಳೋದಾಗಲಿ, ಇಲ್ಲ ಏನಾದರೂ ಗೋಲ್ಡ್ ತೊಗೋಬೇಕಾದ್ರೆ ಆ ರೀತಿ ಬರ್ಕೊಳ್ಳೋದಾಗಲಿ, ಒಂದು ರೀತಿ ಮ್ಯಾನಿಫೆಸ್ಟೇಷನ್ ಅಂತಲೇ ಹೇಳ್ಬೋದು. ಅದ್ರ ಜೊತೆಯಲ್ಲಿ ದೇವರು ಕೂಡ ಇಲ್ಲಿ ನಮ್ಮ ಜೊತೆ ಸಪೋರ್ಟ್ ಮಾಡೋಕ್ಕಿದ್ದಾರೆ ಅನ್ನೋದು ಒಂದು 100% ರಿಸಲ್ಟು ಇಲ್ಲಿ ತೋರಿಸುತ್ತೆ ನಾವು ಮಾಡುವಂಥ ಈ ಒಂದು ಪರಿಹಾರದಲ್ಲಿ. ಹಾಗಾಗಿ 5 ಅಂತ ಬರೆದು ಕೆಳಗಡೆ ನಿಮ್ಮ ಏನು ಉದ್ದೇಶದಿಂದ ನೀವು ಬರೀತಿದ್ದೀರಾ ಅದನ್ನು ನೀವು ಬರೀಬೇಕಾಗತ್ತೆ. ಇದು ಈ ರೀತಿ ನೀವು ಯಾವಾಗ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು, ಯಾವ ಕೈಯಲ್ಲಿ ನೀವು ಬರೀಬೇಕು ಅಂತ ಹೇಳೋದಾದರೆ, ಹಾಗೆ ಯಾವ ಬಣ್ಣದಲ್ಲಿ ಬರೀಬೇಕು ನೀವು ಅಂತ ಹೇಳೋದಾದರೆ, ಮೊದಲನೇದಾಗಿ ನೀವು ಮಾಡಬೇಕಾಗಿರೋಂಥದ್ದು, ನೀವು ಇದನ್ನು 21 ದಿನ ಕಂಟಿನ್ಯೂಸ್ ಆಗಿ ಮಾಡಬೇಕಾಗತ್ತೆ. 21 ಡೇಸ್ ಇದು ಕಂಟಿನ್ಯೂಸ್ ಆಗಿ ಮಾಡಬೇಕಾಗತ್ತೆ. ನಾನು ಮುಂಚೆನೂ ಹೇಳ್ತಿದ್ದೆ, ನಂಬರ್ ಬಗ್ಗೆ ಏನಾದರೂ ಒಂದು ವೀಡಿಯೋ ಮಾಡಿದರೆ ನಾನು ಹೇಳ್ತಿದ್ದೆ, ನಂಬರಿಗೆ ತುಂಬ ಶಕ್ತಿ ಇರೋದ್ರಿಂದ ಎಲ್ಲದಕ್ಕೂ ಅದರದ್ದೇ ಆಗಿರೋಂಥ ಕ್ಯಾಲ್ಕುಲೇಷನ್ಸ್ ಇರುತ್ತೆ. ಹಾಗಾಗಿ ಆ ರೀತಿ ನಂಬರ್ಗಳನ್ನ ನಾವು ಫಾಲೋ ಮಾಡಿನೇ ಎಷ್ಟು ದಿನ ಮಾಡಬೇಕು ಅನ್ನೋದನ್ನು ಕೂಡ ಹೇಳೋದು. ಈಗ 41 ಡೇಸು, 24 ಡೇಸು ಈ ರೀತಿ ನಂಬರ್ಗಳನ್ನ ನಾವು ಯಾವುದಕ್ಕೋಸ್ಕರ ಮಾಡ್ತಾಯಿದ್ದೀವಿ, ಯಾವ ರೀತಿ ನಾವು ಮಾಡಬೇಕು ಅಂತ ತಿಳಿಸ್ಕೊಟ್ಟಾಗ ನಂಬರ್ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದೇ ರೀತಿ ಇಲ್ಲಿ ಕೂಡ 21 ಡೇಸ್ ನೀವು ಮಾಡಬೇಕಾಗತ್ತೆ. 21 ಡೇಸು ನೀವು ಯಾವ ರೀತಿ ಮಾಡಬೇಕಂದ್ರೆ ರಾತ್ರಿ ಮಲಗುವ ಮುಂಚೆ ನೀವು ಮಾಡಬೇಕಾಗತ್ತೆ. ಅದು ನೀವು ಎಲ್ಲಾದ್ರೂ ಲಿವಿಂಗ್ ರೂಮಲ್ಲಿ ಕೂತ್ಕೊಂಡು ಮಾಡ್ಬೋದು, ಇಲ್ಲ ನೀವು ಬೆಡ್ ಮೇಲೆ ಕೂತ್ಕೊಂಡಾದರೂ ಮಾಡ್ಬೋದು. ಆಮೇಲೆ ನೀವೇನು ಮಾಡಬೇಕು ಮೊದಲನೇದಾಗಿ ಅಂದರೆ ಕೈ ನೀಟಾಗಿ ತೊಳೆದಿರಬೇಕು, ಸೋಪ್ ಹಾಕಿ ನೀಟಾಗಿ ತೊಳೆದು ಫುಲ್ಲು ಡ್ರೈ ಮಾಡ್ಕೋಬೇಕಾಗತ್ತೆ. ಕೈನ ಡ್ರೈ ಮಾಡಿದ ನಂತರ ನೀವು ಈಸ್ಟ್ ಇಲ್ಲ ನಾರ್ತ್ಗೆ, ನಿಮ್ಮ ಬೆಡ್ಡಲ್ಲಿ ಕೂತ್ಕೊಂಡು ಈಸ್ಟ್ ಇಲ್ಲ ನಾರ್ತ್ ಯಾವುದಾದ್ರೂ ಒಂದು ಕಡೆ ತಿರ್ಕೋಬೋದು. ತಿರುಗಿದ ನಂತರ ನೀವು ನಿಮ್ಮ ಮನೆ ದೇವ್ರ ಹತ್ರ ನೀವು ಫಸ್ಟು ಬೇಡ್ಕೋಬೇಕಾಗತ್ತೆ. ಮನೆ ದೇವ್ರು ಯಾವುದಾದ್ರೂ ಇರಲಿ, ನೀವು ಮನೆ ದೇವ್ರಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಡಬೇಕಾಗತ್ತೆ. ಮನೆ ದೇವ್ರಿಗೆ ಪ್ರಿಫರೆನ್ಸ್ ಕೊಟ್ಟು ನೀವು ಆ ದೇವ್ರನ್ನ ಬೇಡ್ಕೋಬೇಕಾಗತ್ತೆ. ಅಂದರೆ ಏನು ನೀವು ಬೇಕಾಗಿದೆ ನಿಮಗೆ, ಏನಕ್ಕೋಸ್ಕರ ಈಗ ಹೊಸ ಕೆಲಸ ಆದರೆ ಅದೆಷ್ಟು ಇಂಪಾರ್ಟೆಂಟ್ ಇದೆ ಅಂತ ನಿಮಗೆ ಗೊತ್ತಿರತ್ತೆ. ಹಾಗಾಗಿ ಅದ್ರ ಇಂಪಾರ್ಟೆನ್ಸ್ನ ಮನಸ್ಸಲ್ಲಿಟ್ಕೊಂಡು ನಿಮ್ಮ ಮನೆ ದೇವರಲ್ಲಿ ನೀವು ಫಸ್ಟು ಪ್ರಾರ್ಥನೆ ಮಾಡಬೇಕಾಗತ್ತೆ. ಎರಡನೇದು ನಿಮ್ಮ ಇಷ್ಟ ದೇವತೆ, ಅದು ಯಾವುದಾದ್ರೂ ದೇವರಿರ್ಬೋದು, ನಿಮಗೆ ಅಂತ ಒಂದು ಇಷ್ಟ ಇರುತ್ತಲ್ಲ ಒಂದು ದೇವ್ರ ಮೇಲೆ, ಆ ದೇವ್ರನ್ನ ನೀವು ಫಸ್ಟ್ ಸೆಕೆಂಡಾಗಿ ನೀವು ಬೇಡ್ಕೋಬೇಕಾಗತ್ತೆ. ಮೂರನೇ ಬೇಡಿಕೆ ಬಂದು ವಾರಾಹಿ ತಾಯಿ. ಈ ಮೂರು ದೇವರನ್ನು ನಾವು ಬೇಡ್ಕೊಂಡು ನಂತರ ಬರಿಬೇಕಾಗುತ್ತೆ. ಮೊದಲನೇದು ನಿಮ್ಮ ಮನೆ ದೇವರು, ಎರಡನೇದು ನಿಮ್ಮ ಇಷ್ಟ ದೇವರು, ಮೂರನೇದು ಬಂದು ವಾರಾಹಿ ತಾಯಿ. ವಾರಾಹಿ ತಾಯಿಯನ್ನು ಬೇಡಿದ ನಂತರ ನೀವು ಈ ನಂಬರ್ನ ಕೈ ಮೇಲೆ ಬರ್ಕೋಬೇಕಾಗತ್ತೆ. ಬ್ಲ್ಯಾಕ್ ಪೆನ್ ಯೂಸ್ ಮಾಡೋ ಹಾಗಿಲ್ಲ ಯಾವುದೇ ಕಾರಣಕ್ಕೂ. ಇದು ವಿಡಿಯೋದಲ್ಲಿ ಈ ಥರ ಪ್ರಿಂಟ್ ಆಗಿರೋದ್ರಿಂದ ಅದು ಬ್ಲ್ಯಾಕ್ ಕಲರಲ್ಲಿ ಬಂದಿದೆ. ಆದರೆ ಬ್ಲ್ಯಾಕ್ ಕಲರಲ್ಲಿ ನೀವು ಯಾವುದೇ ರೀತಿ ಬರೆಯೋ ಹಾಗಿಲ್ಲ. ಗ್ರೀನ್, ಬ್ಲೂ ಇಲ್ಲ ರೆಡ್ ಪೆನ್ನಲ್ಲಿ ಯೂಸ್ ಮಾಡಿ ಬರಿಬೋದು. ನಿಮ್ಮ ಹತ್ರ ಗ್ರೀನ್ ಇದ್ದರೆ ಗ್ರೀನ್ ಪೆನ್ನೇ ಯೂಸ್ ಮಾಡಿ, ಯಾಕೆಂದರೆ ರಿಸಲ್ಟ್ ನಿಮಗೆ ಸ್ವಲ್ಪ ಬೇಗ ಸಿಗೋದ್ರಿಂದ ನೀವು ಗ್ರೀನ್ ಪೆನ್ ಯೂಸ್ ಮಾಡೋದು ಉತ್ತಮ ಅಂತ ನಾನು ಹೇಳ್ಬೋದು. ಈ ಒಂದು ನಂಬರ್ ಬರೆದ ನಂತರ ನೀವು ಎರಡು ಕೈಯನ್ನು ಜೋಡಿಸ್ಬೇಕಾಗತ್ತೆ. ಅಂದರೆ ಈ ಕೈನ ತಮ್ಮ ಫಿಂಗರ್ ಜಾಗದಲ್ಲಿ ಆ ಕೈ ಫಿಂಗರ್ ಟಚ್ ಆಗೋ ರೀತಿಯಲ್ಲಿ, ಅಂದರೆ ನಮಸ್ಕಾರ ಮಾಡುವಂಥ ರೀತಿಯಲ್ಲಿ ನೀವು ಕೈನ ಜೋಡಿಸಿ ಇಟ್ಕೊಂಡು ತಾಯಿಯನ್ನು ಬೇಡ್ಕೋಬೇಕಾಗತ್ತೆ. ಹಾಗೆ ನೀವು ಕಣ್ಣಲ್ಲಿ ಕಾಣಬೇಕಾಗತ್ತೆ. ಇಲ್ಲಿ ನೀವು ಮಾಡ್ತಿರೋವಂಥದ್ದು ಬಂದು ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಕು. ಏನು ಅಂದರೆ ನಿಮಗೆ ಆಲ್ರೆಡಿ ಜಾಬ್ ಆಗಿದೆ, ಇಲ್ಲ ನೀವೇನಾದರೂ ಮನೆ ವಿಷಯ ಸಂಬಂಧಪಟ್ಟಿದ್ದಾಗಿದ್ದರೆ ನಾವು ಸೈಟ್ ತೊಗೊಂಡಾಯಿತು, ಇಲ್ಲ ಒಂದು ಮನೆ ಕಟ್ಟಾಯಿತು, ಸೈಟ್ ಆಲ್ರೆಡಿ ಇದ್ದರೆ ಮನೆ ಕಟ್ಟಾಯಿತು, ಅದನ್ನು ನೀವು ಇಮ್ಯಾಜಿನೇಷನ್ ಮಾಡಬೇಕು. ನಮಗೊಂದು ಲಿಮಿಟೇಷನ್ಸ್ ಇರುತ್ತಲ್ವ, ನಾವು ಯಾವ ರೀತಿ ಮನೆ ಕಟ್ಟಬಹುದು, ನಮ್ಮ ಕೆಪಾಸಿಟಿ ಏನಿದೆ ಅನ್ನೋದು, ಆ ಒಂದು ರೀತಿಯಲ್ಲಿ ನಾವು ಅದನ್ನು ಕಾಣಬೇಕಾಗತ್ತೆ. ಅದು ನಾವು ಎಷ್ಟೋ ದೊಡ್ಡ ಅರಮನೆ ನಮ್ಮ ಕೈಯಲ್ಲಿ ಮೀರಿರೋದನ್ನಲ್ಲ ನಾನು ಹೇಳ್ತಿರೋದು. ನಮ್ಮ ಹತ್ರ ಈಗ ಒಂದು 50 ಲಕ್ಷ ಇದೆ ಅಂದರೆ 1 ಕೋಟಿವರೆಗೂ ನಾವು ಮನೆ ಕಟ್ಬೋದು ಅನ್ನೋಂಥ ರೀತಿಯಲ್ಲಿ ಕನಸು ಕಾಣ್ಬೋದು. ಅದರಲ್ಲಿ ತಪ್ಪೇನಿಲ್ಲ. ಯಾಕಂದರೆ ಅದನ್ನೇ ನಾವು ಮ್ಯಾನಿಫೆಸ್ಟೇಷನ್ ಅಂತ ಹೇಳೋದು. ಯಾಕಂದರೆ ಅಲ್ಲಿವರೆಗೂ ನಾವು ಕೈ ಹಾಕಿ ಹಿಡಿಯುವಂಥ ಶಕ್ತಿ ಮ್ಯಾನಿಫೆಸ್ಟೇಷನ್ಗಿರುತ್ತೆ. ಅದನ್ನು ಮೀರಿ ಅಂದರೆ ನಾವು ಪ್ಯಾಲೇಸೇ ಕಟ್ತೀವಿ ಅನ್ನೋ ರೀತಿಯಲ್ಲಿ ಹೋದರೆ ಅದು ಮ್ಯಾನಿಫೆಸ್ಟೇಷನಲ್ಲಿ ವರ್ಕೌಟ್ ಆಗಲ್ಲ. ಯಾಕೆಂದರೆ ಅದು ಕೈಯಿಂದಾನೂ ಮೀರಿರುವಂಥದ್ದು. ಹಾಗಾಗಿ ನಮ್ಮ ಹತ್ರ 1 ರೂಪಾಯಿ ಇದ್ದರೆ ನಾವು 2 ರೂಪಾಯಿ ಕನಸು ಕಾಣಬೇಕು. ಆ ರೀತಿ ಅಂದರೆ ಡಬಲ್ ಆಗಿ ನಾವು ಕನಸು ಕಾಣಬೇಕಾಗತ್ತೆ. ಅಂದರೆ ಇಮ್ಯಾಜಿನೇಷನ್ ಮಾಡಬೇಕಾಗತ್ತೆ. ಇವಾಗ ಒಂದು ಜಾಬ್ ನಾನು ಈ ಕಂಪನಿಯಲ್ಲಿ ಮಾಡಬೇಕು ಅನ್ನೋದಕ್ಕಿಂತ ಅದಕ್ಕಿಂತ ಒಂದು ಸ್ಟೆಪ್ ಮುಂದೆ ಇರೋಂಥ ಕಂಪನಿಯಲ್ಲಿ ನಂಗೆ ಜಾಬ್ ಸಿಗ್ತಿದೆ ಅನ್ನೋ ರೀತಿಯಲ್ಲಿ ನೀವು ಇಮ್ಯಾಜಿನೇಷನ್ ಮಾಡಬೇಕಾಗತ್ತೆ. ಅದು ನಡೆಯುತ್ತೆ. ಮ್ಯಾನಿಫೆಸ್ಟೇಷನ್ ಅಂದ್ರೇ ಅದು ನಾವು ಅಲ್ಲಿ ಎಷ್ಟೇ ಎತ್ತರದಲ್ಲಿರೋದನ್ನು ಕೈ ಹಾಕಿ ಹಿಡಿಯೋಂಥ ಪ್ರಯತ್ನನ ನಾವು ಮಾಡ್ತಿರೋದು. ಈ ರೀತಿ ನೀವು ಇಮ್ಯಾಜಿನೇಷನ್ ಮಾಡಿ ಈ ಥರ ನಡೀತಿದೆ, ಆಲ್ರೆಡಿ ನಡೀತಾ ಇದೆ ಅನ್ನೋ ರೀತಿಯಲ್ಲಿ ನೀವು ಇಮ್ಯಾಜಿನೇಷನ್ ಮಾಡ್ಕೋಬೋದು. ಇನ್ನು ನಾನು ಹೇಳಿದೆ 21 ಡೇಸ್ ನೀವು ಮಾಡಬೇಕಾಗಿರೋದು ಅಂತ. 21 ಡೇಸ್ ಮಾಡಿದಾಗ ಏನಾಗುತ್ತೆ, ಕೆಲವರಿಗೆ ಡೌಟ್ ಇರುತ್ತೆ, ಇದು ಆಲ್ರೆಡಿ ನಡೆಯುತ್ತಾ ಇಲ್ವಾ ಅನ್ನೋಂಥ ಡೌಟೆಲ್ಲ ಇರುತ್ತೆ. ನೀವು ಮಾಡೋಕ್ಕೆ ಮುಂಚೆನೇ ನೆಗೆಟಿವ್ ಆಗಿರುವಂಥ ಯೋಚನೆಗಳಿಗೆ ಹೋಗಲೇಬಾರ್ದು. ಹಾಗಾಗಿ ಪಾಸಿಟಿವ್ ಆಗಿ ಯೋಚನೆ ಮಾಡಿ ಆಗುತ್ತೆ ಅನ್ನೋ ನಂಬಿಕೆ ಇಟ್ಟು ನೀವು ಇದನ್ನು ಮಾಡಬಹುದು. ಖಂಡಿತ ನೀವೇನು ಮನಸ್ಸಲ್ಲಿ ಅಂದ್ಕೊಂಡಿರೋ ಅದು ನಡೆದೇ ನಡೆಯುತ್ತೆ. ಇಲ್ಲ ಅಂದರೆ 21 ಡೇಸ್ ಆದಮೇಲೆ ನಿಮಗೆ ಅದಕ್ಕೆ ಅಂತ ಇರುವಂಥದ್ದು ಯಾವುದಾದ್ರೂ ಒಂದು ಬಾಗಿಲು ತೆಗೆದೇ ತೆಗೆಯುತ್ತೆ ನಿಮಗೋಸ್ಕರ. ಹಾಗಾಗಿ ನಿಮಗೆ 100% ರಿಸಲ್ಟ್ ಸಿಗುತ್ತೆ ಅನ್ನೋ ನಂಬಿಕೆ ಮೇಲೇ ಈ ವಿಡಿಯೋ ನಾನು ಮಾಡಿರೋದು. ಎಲ್ಲರಿಗೂ ಒಳ್ಳೆಯದಾಗಲಿ, ಹಾಗೆ ವಾರಾಹಿ ತಾಯಿ ಎಲ್ರಿಗೂ ಬ್ಲೆಸ್ಸಿಂಗ್ಸ್ ಕೊಡಲಿ ಅಂತ ತಾಯಿಯಲ್ಲಿ ಬೇಡ್ಕೊತಾ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗುವವರೆಗೂ ನಮಸ್ಕಾರ.